ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ? ಹಾಗೆ ನಂಜಮ್ಮ ಹೇಳ್ತಲ್ಲ, ಈ ಥರ ಶಕುಂತಲನ ಹುಡ್ಕಿಕೊಂಡು ಬಂದಿದ್ದಾರೆ ಅಂತ ಶಕುಂತಲನಿಗೆ ಗೊತ್ತಾಗುತ್ತಾ ಭೂಮಿಕನವರೇ ಹೋಗಿರೋದು ಕನಕದುರ್ಗಕ್ಕೆ ಅಂತ ನೋಡುವ. ಹಾಗೆ ಇಲ್ಲಿ ಆನಂದನ ವೈಫ್ ಫೋನಲ್ಲಿ ಮಾತಾಡ್ತಾ ಇರುವಾಗ ಸಡನ್ನಾಗಿ ಗೌತಮ್ ಬರ್ತಾನೆ. ಅವಳಿಗೆ ಶಾಕ್ ಆಗುತ್ತೆ, ಇವರಿಬ್ಬರು ಈ ಥರ ಹೊರಗಡೆ ಹೋಗಿದ್ದಾರೆ, ಏನು ಮಾಡೋದು ಅಂತ. ಆನಂದ್ ಎಲ್ಲಿದ್ದಾನೆ? ಆನಂದ್ ಹಾಸ್ಪಿಟಲ್ಗೆ ಹೋಗಿದ್ದಾನೆ. ಒಬ್ಬನೇನಾ? ಇಲ್ಲ, ಭೂಮಿಕನೂ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಅವಳನ್ನು ಯಾಕೆ ಕಳಿಸಿದಲ್ಲ? ಅವಳನ್ನು ಒಬ್ಬಳನ್ನು ಬಿಟ್ಟು ಹೋಗ್ಲಿಕ್ಕಾಗಲ್ಲಲ್ಲ. ಆದರೆ ನೀನು ಹೋಗಬೇಕಿತ್ತು. ನೀನು ಹೋದರೆ ಇಲ್ಲಿ ನೀನು ಬರುವಾಗ, ನಾನು ಹೋಗಿದ್ದರೆ ನೀನು ಬರುವಾಗ ಯಾರಾದರೂ ಇರಬೇಕಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಅಲ್ಲ, ನಾನು ಆಲ್ರೆಡಿ ಅವರು ಟ್ಯಾಬ್ಲೆಟಿಗನ್ನು ಬೇಕಾಗಿತ್ತಲ್ಲ, ಅದಕ್ಕೆ ಹೋಗಿದ್ದು ಅಂತ. ಅಲ್ಲ, ನಾನು ಆಲ್ರೆಡಿ ಡ್ರೈವರ್ ಹತ್ರ ಕಳಿಸಿಕೊಟ್ಟಿದ್ದೆಲ್ಲ, ಅವರು ಬರೋ ಮೊದಲು ಇವರು ಹೋಗಿ ಆಗಿತ್ತು. ನಾನು ಯಾವುದು ಮಾಡಬೇಡಿ ಅಂತ ಹೇಳಿದ್ದೀನಿ, ಅದೇ ಮಾಡ್ತಾರೆ ಅಂತ ಗೌತಮ್ ಫೋನ್ ಮಾಡಲಿಕ್ಕೆ ನೋಡ್ತಾನೆ. ಇಲ್ಲಿ ನಂಜಮ್ಮ ನಡ್ಕೊಂಡು ಇವನನ್ನು ಗಂಡನನ್ನು ಹುಡುಕಿಕೊಂಡು ಹೋಗ್ತಾಳೆ. ಅಯ್ಯೋ, ಮೊದಲು ಇದನ್ನು ಶಕುಂತಲನಿಗೆ ಹೇಳಬೇಕು ಅಂತಾದರೆ ನಾನು ಫೋನ್ ಬೇರೆ ಮನೇಲಿ ಇಟ್ಟು ಬಂದಿದ್ದೀನಿ, ಅಲ್ಲಿ ಸುಂದರ ಇದ್ದಾನೆ, ಅವನ ಫೋನಲ್ಲಿ ತಗೊಂಡು ಮಾಡು ಅಂತ ಹೋಗ್ತಾಳೆ. ಆದರೆ ನಂಬರ್ ಗೊತ್ತಿಲ್ಲಲ್ಲ, ಹಾಳಾದ್ದು ಈ ಫೋನು ಸರಿ ಇರಲ್ಲ ಅಂತ ನಾನು ಬರ್ಕೊಂಡಿದ್ದೀನಲ್ಲ, ಅದನ್ನೇ ತೆಕ್ಕೊಂಡು ಮಾಡ್ತೀನಿ ಅಂತ ಮಾಡ್ತಾಳೆ. ಇಲ್ಲಿ ಶಕುಂತಲ ಮತ್ತು ಅವಳ ಅಣ್ಣ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಅವಳ ಅಣ್ಣ ಹೇಳ್ತಾ ಇರ್ತಾನೆ, ನಾವು ರೆಸಾರ್ಟಿಗೆ ಹೋಗಿದ್ದೆಲ್ಲ ತುಂಬ ಚೆನ್ನಾಗಿತ್ತು, ರಿಲ್ಯಾಕ್ಸ್ ಆಯಿತು ಅಂತ. ಇಲ್ಲಾದರೆ ಅದೇ ಮನೆ ಅದೇ ರುಟೀನ್, ಈ ಥರ ಆದರೆ ಒಂದು ಖುಷಿ ಆಗುತ್ತೆ. ಅದಕ್ಕೆ ಶಕುಂತಲ ಹೇಳ್ತಾಳೆ, ನಿನ್ನ ಥರ ಡೈವರ್ಷನ್ ಆದರೆ ಎಲ್ಲರೂ ನಿನ್ನ ಥರ ಆಗ್ತಾರೆ ಅಂತ. ಹಾಗೆ ಶಕುಂತಲ ಅಣ್ಣನ ಫೋನ್ ರಿಂಗ್ ಆಗುತ್ತೆ. ಅವನು ಹಲೋ ಅಂತ ಹೇಳುವಾಗ ಅಲ್ಲಿ ಪಂಕಜನಿಗೆ ಫೋನ್ ಕೊಡು. ಪಂಕಜನ ಯಾರು ಇದು ಅಂತ, ನಾನು ಯಾರಾದರೂ ನಿನಗೇನು, ಪಂಕಜನಿಗೆ ಫೋನ್ ಕೊಡು ಅಂತ, ರಾಂಗ್ ನಂಬರ್ ಅಂತ ಇಡ್ತಾನೆ. ಆವಾಗ ಅವರಿಗೆ ಫ್ಲ್ಯಾಶ್ ಆಗುತ್ತೆ, ಓ ಪಂಕಜ್ ಅಂದರೆ ನೀನೇ ಅಲ್ವಾ ಅಂತ ನನಗೆ ಮರ್ತೋಗಿತ್ತು, ಈಗ ನಂಜಮ್ಮ ಕಾಲ್ ಮಾಡಿರಬೇಕು ಅಂತ. ಮತ್ತೆ ರಿಂಗ್ ಆಯಿತು. ಆವಾಗ ಅವಳು ತಗೊಂಡು ಮಾತಾಡ್ತಾಳೆ, ನಾನು ನಂಜಿ ಮಾತಾಡ್ತಿರೋದು, ಪಂಕಜ ಅಂತ ಹೆಸರು ಇಟ್ಕೊಂಡು ಯಾರೋ ಎರಡು ಜನ ಊರಿಗೆ ಬಂದಿದ್ದಾರೆ ಹುಡುಕೊಂಡು ಅಂತ ಹೇಳ್ತಾಳೆ. ಯಾರು ಅಂತ ಕೇಳ್ತಾರೆ. ಯಾರಂತ ಗೊತ್ತಿಲ್ಲ, ಒಂದು ಹೆಂಗಸು ಒಂದು ಗಂಡಸಂತೆ, ನನಗೆ ಯಾರೋ ಹೇಳಿದರು, ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದ್ದು ಅಂತ ಹೇಳ್ತಾಳೆ. ಅವನಿಗೆ ನೀನೇನು ಹೇಳಿಲ್ಲಲ್ಲ ಅಂತ ಕೇಳ್ತಾಳೆ. ನನಗೆ ಸಿಕ್ಕಿಲ್ಲ ಅವರು, ಅವರು ನನ್ನ ಗಂಡನನ್ನು ಹುಡುಕೊಂಡು ಹೋಗಿದ್ದಾರೆ, ಇಡೀ ಊರಿನ ವಿಷಯ ಗೊತ್ತಿರೋದು ಅವನಿಗೆ ಅಲ್ವ, ಅದಕ್ಕೆ ಅವನು ಕುಡುಕ ಬೇರೆ, ಏನು ಎಲ್ಲಿ ಬಾಯಿ ಬಿಡ್ತಾನ ಅಂತ ನಾನು ನಿನಗೆ ವಿಷಯ ತಿಳಿಸಿದ್ದು. ಫಸ್ಟ್ ನಿನ್ನ ಗಂಡನನ್ನು ಹೋಗಿ ಹುಡುಕು, ಅವನು ಎಲ್ಲಿನೂ ನನ್ನ ಬಗ್ಗೆ ಯಾರಿಗೂ ಗೊತ್ತಾಗಬಾರ್ದು ಆ ಊರಲ್ಲಿ ಅಂತ ಹೇಳ್ತಾಳೆ ಶಕುಂತಲ. ಫಸ್ಟ್ ಹೋಗಿ ಅವನನ್ನು ಹುಡುಕು ಅಂತ. ಆಯಿತು, ಅದಕ್ಕೆ ಸ್ವಲ್ಪ ಹಣ ಖರ್ಚಾಗುತ್ತೆ, ಈ ನಂಜಿದ್ದಲ್ಲ ಅಂತ. ಆಯಿತು, ಅದರ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಶಕುಂತಲ ಹೇಳ್ತಾಳೆ. ನೀನು ಹೋಗಿ ನಿನ್ನ ಗಂಡನನ್ನು ಹುಡುಕು ಅಂತ ಶಕುಂತಲ ಹೇಳ್ತಾಳೆ. ಇಲ್ಲಿ ಗೌತಮ್ನ ಅಮ್ಮನಿಗೆ ಮಲಗಿರುವಾಗ ಹಳೆಯದೆಲ್ಲ ನೆನಪಾಗ್ತಾ ಇರುತ್ತೆ. ಸಡನ್ ಎದ್ದು ಉಸಿರಾಡಲಿಕ್ಕೇ ಆಗ್ತಾ ಇಲ್ಲ. ಆವಾಗ ಮಗಳು ಹೋಗಿ ಕರೀತಾಳೆ, ಅಮ್ಮ ಅಮ್ಮ ಏನಾಯ್ತಂತ. ಆವಾಗ ಏನು ಮಾಡೋದಂತ ಗೊತ್ತಾಗದೆ ಅವಳ ಮಗಳನ್ನು ಕರೆದು ಹೋಗಿ ಸುಜನ್ ಮಾವನನ್ನು ಕರ್ಕೊಂಡು ಬಾ ಅಂತ ಹೇಳ್ತಾಳೆ. ಹಾಗೆ ಅವನು ಬಂದು ನಾನು ಏನಾಯ್ತು ಅಂತ ಕೇಳ್ತಾನೆ. ಈ ಥರ ಮಾಡ್ತಿದ್ದಾರೆ ಏನಂತ ಗೊತ್ತಿಲ್ಲ ಅಂತ, ನಾನು ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಓಡ್ತಾನೆ. ಹಾಗೆ ಡಾಕ್ಟ್ರನ್ನ ಕರ್ಕೊಂಡು ಬರ್ತಾನೆ. ಅವರು ಬಂದು ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಆಮೇಲೆ ಕೇಳ್ತಾನೆ ಸುಜನ್ ಏನಾಯ್ತಂತ. ಅದು ಅವರು ನಿದ್ದೆಯಲ್ಲಿ ಬೆಚ್ಚಿ ಬೀಳ್ತಿದ್ದಾರೆ, ಅದಕ್ಕೆ ಈ ಥರ ಆಡ್ತಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಸುಧಾ ಹೊರಗಡೆ ಬಂದು ಅಳ್ತಾ ಇರ್ತಾಳೆ. ಆವಾಗ ಸುಜನ್ ಕೇಳ್ತಾನೆ ಏನಾಯ್ತಂತ. ಅಲ್ಲ ಅಮ್ಮ ಈ ಥರ ಮಾಡ್ತಿದ್ರಲ್ಲ ಅದಕ್ಕೆ ಅಂತ, ತುಂಬ thanks ನೀವು ಬಂದು ಹೆಲ್ಪ್ ಮಾಡಿದ್ರಿ, ಇಲ್ಲದ್ರೆ ನನಗೆ ಏನು ಅಂತ ಗೊತ್ತಾಗುತ್ತೆ ಇಲ್ಲ ಅಂತ ಅವನು ತುಂಬ ಮಾತಾಡ್ತಾನೆ, ಸಮಾಧಾನನೂ ಮಾಡ್ತಾನೆ ಅವಳಿಗೆ. ಹಾಗೆ ನಂಜಿ ಗಂಡನ ನೋಡಿಕೊಂಡು ಬಾರಿಗೆ ಬರ್ತಾಳೆ. ಆದರೆ ಬಾರಲ್ಲೂ ಇರಲ್ಲ. ಅಲ್ಲಿ ಕೆಂಪ ಅಂತ ಒಬ್ಬನ ಹತ್ರ ಕೇಳ್ತಾನೆ, ನನ್ನ ಗಂಡ ಎಲ್ಲಿ ಇಲ್ಲಿ ಬಂದಿಲ್ಲ ಅಂತ. ಅದಕ್ಕೆ ಇನ್ನೊಂದು ಮಂಜುನಾಥ ಬಾರಿಗೆ ಹೋಗಿರಬೇಕು, ಅದೆಲ್ಲಿ ಅಂತ, ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಲೆಫ್ಟ್ ಸೈಡ್ ಇದೆ ಅಂತ ಹೇಳ್ತಾನೆ. ಹಾಗೆ ಆನಂದ್ ಅವಳ ಗಂಡನನ್ನು ಕರ್ಕೊಂಡು ಬಂದು ಇಲ್ಲಿ ಬಾರಿಗೆ ಬರ್ತಾನೆ. ಹಾಗೆ ನಿಮ್ಗೇನು ಬೇಕೋ ಕೊಡು ಅಂತ ಹೇಳ್ತಾರೆ ಸಪ್ಲೈಯರ್ ಹತ್ರ. ಅದಕ್ಕೆ ಅವ್ರಿಗೆ ಏನು ಬೇಕಂತ ನಮ್ಗೆ ಗೊತ್ತು ಅಂತ. ಹಾಗೆ ಅವನು ಸಿಗರೇಟು ಸೇದ್ತಾ ಇರ್ತಾನೆ ಅಜ್ಜ. ಹಾಗೆ ಇಲ್ಲಿ ಭೂಮಿ ಕೊಬ್ಲೆ ಮನೆಗೆ ಬರ್ತಾಳೆ. ಅದಕ್ಕೆ ಇಲ್ಲಿ ಆನಂದ್ ಏನೋ ಕೆಲಸ ಇದೆ ಅಂತ ಹೋದ್ರು ಅಂತ ಹೇಳ್ತಾಳೆ. ಅದಕ್ಕೆಲ್ಲ ಬೆಳಿಗ್ಗೆ ಅಂತ ಅವನು ಹೊಟ್ಟೆ ನೋವು ಅಂತ ಸಿಕ್ಕಾಪಟ್ಟೆ ಹೊರಲಾಡ್ತಿದ್ದಲ್ಲ, ಆಫೀಸ್ ಕೆಲಸ ಎಲ್ಲ ನಾನೇ ಮುಗಿಸ್ಕೊಂಡು ಬಂದೆ, ಮತ್ತೇನು ಕೆಲಸ ಅಂತ ಹೇಳ್ತಾನೆ. ಅದಕ್ಕೆ ಅವರೇನೋ ಪರ್ಸ್ನಲ್ ಕೆಲಸ ಅಂತ ಹೇಳಿದರು, ಅದಕ್ಕೆ ನಾನು ಕೇಳಲಿಲ್ಲ ಅಂತ ಹೇಳ್ತಾಳೆ ಭೂಮಿಕಾ. ನೀವೇನು ಇಷ್ಟು ಬೇಗ ಬಂದರೆ, ಇಷ್ಟು ಬೇಗ ಕೆಲಸ ಮುಗೀತಂತ. ಅದು ಅಷ್ಟು ದೊಡ್ಡ ಕೆಲಸ ಅಲ್ಲ, ಇವನು ಹೇಳಿದ್ದು ದೊಡ್ಡ ಕೆಲಸ ಅಂತ, ಅದು ಅಲ್ಲೇ ಮಾಡಿ ಮುಗಿಸಿ ಬರ್ಬೋದಿತ್ತು ಅಂತ ಹೇಳ್ತಾನೆ. ಕೆಲಸ ಎಲ್ಲ ಮುಗೀತು, ನಾವು ಹೊರಡುವ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿಗೆ ಇಷ್ಟು ಬೇಗ ಇನ್ನೂ ಒಂದು 2 ದಿವಸ ಇದ್ದು ಹೋಗಲ್ವ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಆಫೀಸಲ್ಲೇ ಏನೇ ಆಗ್ತಿದೆ ಏನು ಗೊತ್ತಿಲ್ಲ, ಈ ಮೀಟಿಂಗ್ಸ್ ಎಲ್ಲ ಮಾಡಬೇಕು, ತಪ್ಪು ತಿಳ್ಕೊಬೇಡಿ ಹೋಗುವ ಅಂತ ಹೇಳ್ತಾನೆ. ಹಾಗೆ ಭೂಮಿಕಾ ಅಂದ್ಕೊಳ್ತಾಳೆ ಮನಸ್ಸಲ್ಲಿ, ಆನಂದ್ ಹೋಗಿರೋ ಕೆಲಸ ಪೂರ್ತಿ ಆದರೆ ಸಾಕಿತ್ತು, ಇವರು ಬೇರೆ ಹೋಗು ಅಂತ ಹೇಳ್ತಿದ್ದಾರೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ. ಏನು ಯೋಚನೆ ಮಾಡ್ತಿದ್ದೀರಾ, ಬೇಜಾರಾಯ್ತಾ, ಇನ್ನೊಂದ್ಸಲ ಬರುವ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಆನಂದ್ ಅವ್ರ ಪಂಕಜ ಅಲ್ಲ ನಂಜಮ್ಮಂದು ಗಂಡನಿಗೆ ಕುಡಿಸಿ ಸ್ವಲ್ಪ ಟೈಟ್ ಆಗಿದ್ದಾರೆ ಅಂತ ಗೊತ್ತಾದ್ಮೇಲೆ, ಈಗ ಟೈಟ್ ಆಗಿದ್ದಾರೆ ಅಂತ ಅರ್ಥ, ಈಗ ಅವ್ರ ಹತ್ರ ಮಾತಾಡುವ ಅಂತ ಅಂದ್ಕೊಳ್ತಾನೆ. ಹಾಗೆ ಇಲ್ಲಿ ಅಪೇಕ್ಷೆ ಅಲ್ಲ ಆನಂದ್ ಹೆಂಡ್ತಿ ಕಾಲ್ ಮಾಡ್ತಾಳೆ, ಏನು ಚಿನ್ನ ಅಂತ ಕೇಳ್ತಾನೆ. ಅಲ್ಲ ಬೇಗ ಬಾ, ಎಲ್ಲಿದ್ದೀಯಾ ಅಂತ. ಅದಕ್ಕೆ ನಾನು ಓದಕ್ಕೆ ಒಂದು ಒಬ್ಬರನ್ನು ಹುಡುಕೊಂಡು ಹೋಗಿದ್ದೆಲ್ಲ, ಅವರು ಸಿಕ್ಕಿದ್ದಾರೆ, ಅವ್ರ ಹತ್ರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಎಲ್ಲಿದ್ದರೂ ಬೇಗ ಕೆಲಸ ಮುಗಿಸ್ಕೊಂಡು ಬಾ ಅಂತ ಹೇಳ್ತಾಳೆ. ಆಯಿತು ಅಂತ ಹೇಳ್ತಾನೆ. ಹಾಗೆ ಆನಂದ್ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಮ್ಮದು ವಯಸ್ಸು ಎಷ್ಟು ಅಂತ. 70. ನನಗೆ ಅಂದ್ಕೊಂಡೆ 50 60 ಅಂದ್ಕೊಂಡೆ, ನೀವು ಯಂಗ್ ಎನರ್ಜೆಟಿಕ್ ಆಗಿದ್ದೀರಾ, ಹಾಗೆ ನೀವು ಓದಿದ್ದು ಇಲ್ಲೇನಾ ಅಂತ ಒಂದೊಂದು ಪೀಠಿಕೆ ಆಗ್ತಾ ಹೋಗ್ತಾನೆ. ಯಾಕೆಂದರೆ ಅವನಿಗೆ ಇನ್ಫಾರ್ಮೇಷನ್ ಬೇಕಲ್ಲ. ನಾನು ಹುಟ್ಟಿದ್ದು ಬೆಳೆದದ್ದೆಲ್ಲ, ಇನ್ನು ಸಾಯೋದು ಇಲ್ಲೇ. ಹೌದಾ, ಅಂದರೆ ನಿಮಗೆ ಇಲ್ಲಿದ್ದು ಊರಿನವರ ಪರಿಚಯ ಚೆನ್ನಾಗಿ ಗೊತ್ತಿದೆ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾರೆ. ಹಾಗೆ ಮಾತಾಡ್ತಾ ಮೆಲ್ಲ ಕೇಳ್ತಾನೆ, ಪಾರ್ವತಮ್ಮ ಅಂತ ಯಾರಾದರೂ ಇದ್ರ ಅಂತಂದರೆ ಪಂಕಜ್ ಅಂತ ಡೈರೆಕ್ಟ್ ಹೇಳಲ್ಲ, ಆ ಥರ ಹೆಸರು ಅವರು ಯಾರು ಇಲ್ಲಲ್ಲ, ಸರಿಯಾಗಿ ನೆನಪಿಟ್ಕೊಂಡು ಮಾಡಿಕೊಂಡು ಹೇಳು ಅಂತ ಆನಂದ್ ಹೇಳ್ತಾನೆ. ಆ ಥರದವರು ಯಾರಿಲ್ಲ ಅಂತ ಹೇಳ್ತಾನೆ. ಅದೇ ನನಗೂ ಏನೋ ಕನ್ಫ್ಯೂಸ್ ಆಗ್ತಿದೆ, ಪಾರ್ವತನ ಪರಿಮಳನ, ಪಂಕಜ ಪಂಕಜ, ಹಾಂ ಅವಳು ಚೆನ್ನಾಗಿ ಗೊತ್ತು, ಅವಳ ಜಾತಕನೇ ನನ್ನ ಕೈಯಲ್ಲಿದೆ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಭೂಮಿ ಟೆನ್ಷನಲ್ಲಿ ಕೂತಿರ್ತಾಳೆ. ಆನಂದ್ಗೆ ಸಿಕ್ಕಿದ್ರ ಅವರು, ಅವ್ರ ಹತ್ರ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿತ್ತಾ, ಏನು ಫೋನೇ ಬಂದಿಲ್ಲಲ್ಲ ಅಂತ ನಾನೇ ಫೋನ್ ಮಾಡ್ತೀನಿ ಅಂತ ನೋಡುವಾಗ ಮೆಸೇಜ್ ಬಂದಿರುತ್ತೆ, ಅತ್ತಿಗೆ ನನಗೆ ಅವರು ಸಿಕ್ಕಿದ್ದಾರೆ, ನನಗೆ ಇನ್ಫಾರ್ಮೇಷನ್ ಸಿಕ್ಕಿದ ಕೂಡಲೇ ನಾನು ಹೇಳ್ತೀನಿ ಅಂತ. ಹಾಗೆ ಗೌತಮ್ ಬರ್ತಾನೆ. ಆ ಗೌತಮ್ ಬಂದ್ರ ಅಂತ ಕೇಳ್ತಾಳೆ. ಹೌದು. ಅವನು ಒಂದು ಪಾಕೆಟ್ ಬ್ಯಾಗ್ ಕೊಡ್ತಾನೆ. ಏನಂತ ಕೇಳ್ತಾರೆ, ನೋಡಿ ಅಂತ. ಅದರಲ್ಲಿ ನೋಡೋಕೆ ಸಾರಿ ಇರುತ್ತೆ, ಇದನ್ನ ಈಗ ಉಟ್ಕೊಂಡು ನೋಡಿ ಅಂತ ಹೇಳ್ತಾನೆ. ಆಯ್ತು, ಇವಾಗಲೂ ಅಂತ ಕೇಳ್ತಾಳೆ ಭೂಮಿಕಾ. ಅಯ್ಯೋ ಈಗಲೂ ಈಗ ಬೇಡ, ಯಾವುದಾದ್ರೂ ಟೈಮ್ ಬಂದಾಗ ಉಡ್ತೀನಿ, ಆವಾಗಲೇ ಅದಕ್ಕೆ ಮರ್ಯಾದೆ ಅಂತ ಬೇಡ, ಇವಾಗಲೇ ಹುಡುಕ್ಬೇಕು, ನೀವು ಸೀರೆಯಲ್ಲಿ ಹೇಗೆ ಕಾಣ್ತೀರಿ ನೋಡಬೇಕು ಅಂತ ಹೇಳ್ತಾನೆ. ಆಯಿತು ಉಡ್ತೀನಿ ಅಂತ ಹೇಳ್ತಾಳೆ. ಈ ಸಾರಿ ಉಟ್ಟು ತೋರಿಸ್ತಾಳೆ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಸಾರಿ ನಿಮಗೆ ಅಂತ ಹೇಳ್ತಾನೆ. ಆದರೆ ನೆರಿಗೆ ಸ್ವಲ್ಪ ಸರಿಯಾಗಬೇಕಿತ್ತು ಅಂತ. ಹೌದಾ ಅಂತ ಅವಳು ಮಾಡ್ಲಿಕ್ಕೆ ಹೋಗಿ, ಇಲ್ಲ ನಾನೇ ಮಾಡ್ತೀನಿ ಅಂತ ನೆರಿಗೆ ಸರಿ ಮಾಡ್ತಾನೆ. ಹಾಗೆ ಸೀರೆಲ್ಲ ಸರಿ ಮಾಡ್ತಾನೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ಹಾಗೆ ಪಂಕಜನ ವಿಷಯ ನಂಜಮ್ಮನ ಗಂಡ ಎಲ್ಲ ಹೇಳ್ತಾನೆ ಇಲ್ಲ, ಆವಾಗ ನಂಜಮ್ಮ ಬಂದು ಕರ್ಕೊಂಡು ಹೋಗ್ತಾಳಂತ ನೋಡಬೇಕು. ಇಲ್ಲಾಂದರೆ ಈ ವಿಷಯ ಅವರಿಗೆ ಗೊತ್ತಾಗಲ್ಲ ಅಂದ್ಕೊಳ್ತೀನಿ. ಯಾಕೆಂದರೆ ಆ ವಿಷಯ ಗೊತ್ತಾದರೆ ಈ ಸೀರಿಯಲ್ಲೇ ಎಂಡ್ ಆಗುತ್ತೆ. ಯಾಕೆಂದರೆ ಗೌತಮ್ ಗೊತ್ತಾದರೆ ಚಿಕ್ಕಮ್ಮ ಈ ಥರ ಅಂದರೆ ಸೀರಿಯಲ್ ಎಂಡ್ ಆಗುತ್ತೆ. ಮೇ ಬಿ ಒಂದು ಕ್ಲೂ ಆ ಥರ ಕೊಟ್ಟಿರ್ತಾರೆ ಅಷ್ಟೇ ಪಂಕಜನ ವಿಷಯ. ಮತ್ತು ಇದು ಏನಾದರೂ ಮಾಡ್ತಾಳೆ ಶಕುಂತಲಲ್ಲಿ ಗೊತ್ತಾದರೆ ಸ್ವಲ್ಪ ವಿಷಯ ಗೊತ್ತಾಗ್ಬೋದು ಅಷ್ಟೇ, ಫುಲ್ ಅಂತೂ ಗೊತ್ತಾಗಲ್ಲ. ಇಲ್ಲಾಂದರೆ ಸೀರಿಯಲ್ ಮುಗಿಯೋ ಚಾನ್ಸಸ್ ಇರುತ್ತೆ ಅಷ್ಟೇ.